ಬದಲಾವಣೆಯ ಧ್ವನಿ. ಅವಳು ಧ್ವನಿಯಿಲ್ಲದವರ ಪರವಾಗಿ ಮಾತನಾಡುತ್ತಾಳೆ. ಅವಳು ಹಕ್ಕುಗಳಿಗಾಗಿ ಹೋರಾಡುತ್ತಾಳೆ. ಅವಳು ಆಯ್ಕೆ ಮಾಡುತ್ತಾಳೆ. ಅವಳ ಮಾತುಗಳು ಉರಿಯುತ್ತವೆ. ಅವಳ ಶಕ್ತಿ ಮೇಲುಗೈ ಸಾಧಿಸುತ್ತದೆ. ಪ್ರತಿ ಹೋರಾಟದ ಮೂಲಕ ಅವಳು ಎಂದಿಗೂ ವಿಫಲಳಾಗುವುದಿಲ್ಲ. ಅವಳು ನಕ್ಷತ್ರಗಳನ್ನು ಮೀರಿ ಪ್ರಕಾಶಮಾನವಾದ ಕನಸು ಕಾಣುತ್ತಾಳೆ. ಅಂತ್ಯವಿಲ್ಲದ ಭರವಸೆ ಮತ್ತು ನಿರ್ಭೀತ ಬೆಳಕಿನೊಂದಿಗೆ. ಯಾವುದೇ ಕನಸು ತುಂಬ ದೊಡ್ಡದಲ್ಲ, ಯಾವುದೇ ದಾರಿ ತುಂಬ ಕಡಿದಾದದ್ದೂ ಅಲ್ಲ. ಅವಳ ಆತ್ಮವು ಎಂದಿಗೂ ವಿಶಾಲವಾಗಿರುತ್ತದೆ. ಅವಳ ಹೃದಯವು ಆಳವಾಗಿ ಹರಿಯುತ್ತದೆ. ಮುಂಜಾನೆಯ ಸೂರ್ಯನಂತೆ ಅವಳು ಎತ್ತರಕ್ಕೆ ಏರುತ್ತಾಳೆ. ಆಕಾಶವನ್ನು ಮುಟ್ಟುವ ಕನಸುಗಳನ್ನು ಬೆನ್ನಟ್ಟುತ್ತಾಳೆ. ಯಾವುದೇ ಸರಪಳಿಗಳು ಹಿಡಿದಿಡಲು ಸಾಧ್ಯವಿಲ್ಲ. ಯಾವುದೇ ಗೋಡೆಗಳು ನಿರ್ಬಂಧಿಸಲು ಸಾಧ್ಯವಿಲ್ಲ. ಅವಳ ಇಚ್ಛೆ, ಅವಳ ಆತ್ಮ ಶಾಶ್ವತವಾಗಿ ದೈವಿಕ. ನಿಮ್ಮ ದಯೆಯು ಕತ್ತಲೆಯ ರಾತ್ರಿಯನ್ನು ಬೆಳಗಿಸುತ್ತದೆ. ನಿಮ್ಮ ಬುದ್ಧಿವಂತಿಕೆಯು ಜಗತ್ತನ್ನು ತುಂಬ ಪ್ರಕಾಶಮಾನಗೊಳಿಸುತ್ತದೆ. ಹೃದಯವು ತುಂಬ ಶುದ್ಧವಾಗಿದೆ. ಆತ್ಮವು ತುಂಬ ಮುಕ್ತವಾಗಿದೆ. ನೀವು ಇಡೀ ಜಗತ್ತಾಗಿರಬೇಕು. ಅವಳು ಕೇವಲ ಸೌಜನ್ಯಳಲ್ಲ, ಅವಳು ಬಲಶಾಲಿ. ಅವಳ ಅವಳ ಇಚ್ಛೆ, ಅವಳ ಆತ್ಮ ಶಾಶ್ವತವಾಗಿ ದೈವಿಕ. ಬನ್ನಿ, ನ್ಯಾಯಕ್ಕಾಗಿ ಹೋರ. ನಾನು ಶ್ರೇಯಾ. ಜೈ ಶ್ರೀರಾಮ್.